ನಾನ್ ನಿಮ್ಮನ್ನ ಫೋರ್ ಗ್ರೀನ್ಗೆ ಹೋಲಿಸ್ತೀನಿ ಸರ್.
ಯಾಕಮ್ಮ?
ಆದ್ರೆ ಫೋರ್ ಗ್ರೀನ್ ಯಾಕೆ ಅಂದ್ರೆ ಸರ್, ಸಮುದ್ರ ಅದು. ಸಮುದ್ರಲ್ಲಿ ಯಾರ್ ಏನೇ ಬರ್ಲಿ, ಬೇರೆಯವ್ರು ಎಷ್ಟ್ ಜನನೇ ಬರ್ಲಿ, ಪಾಸಿಟಿವ್ ಆಗಿ ಇದ್ ಮಾಡ್ತೀರಾ ಸರ್ ನೀವು.
ಇಲ್ಲ, ಪಾಸಿಟಿವ್ ಯಾವಾಗ ಬರುತ್ತೆ ಅಂತಂದ್ರೆ ಒಂದು ವಿಷನ್ ಇದೆ ಮೇಡಮ್ ನಮ್ಮ ಹತ್ರ.
ಹಂಗಾಗಿ ನಾ ಹಾ ಹೇಳಿ ಸರ್.
ಇವಾಗ ನಿಮ್ ಹತ್ರ ಚಿಕ್ಕದು ವಿಷನ್ ಇತ್ತು ಅನ್ಕೊಳ್ಳಿ, ಅವಾಗ ಕೋಪ ಬರುತ್ತೆ, ಇನ್ನೊಂದಾಗುತ್ತೆ, ಕೊಡ್ತೀನಿ ಕೊಡಲ್ಲ, ಅವೆಲ್ಲ ಆಗುತ್ತೆ. ನಮ್ಮ ಬಸವ ಅಕಾಡೆಮಿನಲ್ಲಿ ಯಾವ ವಿಷನ್, ಇವತ್ತು ಸಾವಿರಾರು ಜನ ಮೆಡಿಸಿನ್ ಫ್ರೀ ಆಗ್ತಿದ್ದಾರೆ ಅಂದ್ರೆ ಅದಕ್ಕಿಂತ ದೊಡ್ಡದೇನಿದೆ?
ಹೌದು ಸರ್.
ದುಡ್ಡು ಬರುತ್ತೆ ಹೋಗುತ್ತೆ, ಹೆಸರು ಬರುತ್ತೆ. ನಾಳೆ ನಾಳೆ ಒಂದ್ ನಾಲ್ಕ್ ದಿನ ಕ್ಲಾಸ್ ಮಾಡಿಲ್ಲ ಅಂದ್ರೆ ಬಸವರಾಜನ್ ಮರ್ತು ಹೋಗ್ತಾರೆ, ನಾನು ಇರ್ಬೋದು ಹೋಗ್ಬೋದು. ಬಟ್ ಫೈನಲ್ ಆಗಿ ಈ ವಿದ್ಯೆ ನಿಮಗ್ ಕಲ್ಸ್ಬಿಟ್ಟು ನಿಮ್ ಮನೇಲಿ ಮೆಡಿಸಿನ್ ಫ್ರೀ ಆಗ್ತಿರಲ್ವಾ, ನೀವು ನಾಳೆ ನಿಮ್ ಮಕ್ಳಿಗೆ ಇದನ್ನ ಹೇಳ್ತಿರಲ್ವಾ, ಅಷ್ಟ್ ಸಾಕ್ ನಮ್ಗೆ.
ಹೌದು ಹೌದೌದು. ನಮ್ಮಲ್ಲೂ ಮೆಡಿಸನ್ ಫ್ರೀ ಆಗಿದೀವಿ ಸರ್. ಜಾಯಿನ್ ಆಗಿರೋದ್ರಿಂದ ಒಂದ್ ಟ್ಯಾಬ್ಲೆಟ್ ಇಟ್ಟಿಲ್ಲ ನಮ್ಮ ಮನೇಲಿ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.